ನನ್ನ ನಮಸ್ಕಾರ. ದಿವ್ಯಶ್ರೀ ಮೋಹನ್ ಅಂತ ಹೇಳ್ಕೊಳ್ಳೋಕೆ ಖುಷಿ ಆಗುತ್ತೆ, ಯಾಕಂದ್ರೆ ಮೋಹನ್ ನನ್ನ ತಂದೆ ಹೆಸರು. ಹಾಗಾಗಿ ಆ ಕ್ರೆಡಿಟ್ಸ್ ಅವ್ರಿಗೆ ಸದಾ ಇರಲಿ ಅನ್ನೋಕ್ಕೋಸ್ಕರ ಎಲ್ಲ ಕಡೆ ದಿವ್ಯಶ್ರೀ ಮೋಹನ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಮೊದಲನೇದಾಗಿ ಕ್ಷಮೆ ಇರಲಿ, ಶೂಟಿಂಗ್ ನಡೀತಾ ಇತ್ತು ಮಾರ್ಕ್ ಸಿನಿಮಾ, ಹಾಗಾಗಿ ಸ್ವಲ್ಪ ಅಲ್ಲಿ ಬ್ಯಾಲೆನ್ಸ್ ಮಾಡಿಕೊಂಡು ಅದೇ ಗೆಟಪಲ್ಲಿ ಬಂದಿದ್ದೀನಿ
ಕಾಣಿಸ್ತಾ ಇದೆ.
ಸೊ ಹಾಗಾಗಿ ತಡವಾಯಿತು ಬಂದಿದ್ದು. ಬಟ್ ಆದರೂ ಕೂಡ ಎಲ್ಲರ ಜೊತೆ ಕೂತು ನಾವು ಆಡಿಯೋನ ನಾವು ವೀಕ್ಷಣೆ ಮಾಡಿದ್ದೀವಿ. And congratulation to Praveen and Loki ಅಣ್ಣ. ಖುಷಿ ಆಗುತ್ತೆ, ಯಾಕೆ ಅಂದರೆ ಒಂದು ಚಿಕ್ಕ ಅಂದರೆ ಸ್ಕ್ರ್ಯಾಚ್ ಅಂತ ಹೇಳ್ತೀವಲ್ಲ, ಫ್ರಮ್ the scratch ಅಂತ, ಆ ಪುಟ್ಟು ಮೆಟ್ಲಿಂದ ಹತ್ತು ಬಂದವರು ನಾವೆಲ್ಲರೂ. ಸೊ ಪ್ರತಿಯೊಬ್ಬರನ್ನು ಸ್ಕ್ರೀನಲ್ಲಿ ನೋಡುವಾಗ ಅದೇನೋ ಒಂಥರ ಖುಷಿ, ನಮ್ಮನ್ನ ನಾವು ನೋಡ್ಕೊಳ್ಳೋಂಥ ಖುಷಿ. ಹಾಗೆ ಅಂಥದ್ರಲ್ಲಿ ನಮ್ಮ ಜೊತೆಯಲ್ಲಿ ನಡೆದವರು ಪ್ರವೀಣ್ ಅಣ್ಣ, ಪ್ರವೀಣ್ ಆಗಿರ್ಬೋದು, ಲೋಕಿ ಅಣ್ಣ ಆಗಿರ್ಬೋದು, ಈ ಸಿನಿಮಾದಲ್ಲಿ ಒಟ್ಟಿಗೆ ಕಾಣಿಸ್ಕೊಂಡಿರೋದು ತುಂಬಾನೇ ಖುಷಿ ಆಗ್ತಿದೆ. ಬರ್ಲಿ, ಸಿನಿಮಾಗೆ ಬರ್ಲಿ, ಇನ್ನೊಂದಷ್ಟು ಪ್ರೆಸ್ ಮೀಟ್ಗಳಿಗೆ ನಾವು ಸೇರ್ತೀವಿ ಅಣ್ಣ, ಖಂಡಿತ ನಮ್ಮ ಬೆಂಬಲ ನಿಮಗಿರುತ್ತೆ. Thank you.
Lovely, thank you Divya. Gigi.
ಮಾಧ್ಯಮ ಮಾರ್ಗದರ್ಶಕರಿಗೆ, ಪ್ರೇಕ್ಷ ಪ್ರೇಕ್ಷಕ ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡ್ತಾ, ಸೊ ಇದು ನಾವಿವತ್ತು ಆ್ಯಕ್ಚುಲಿ ಸಾಲ ಕೊಡಕ್ಕೆ ಬಂದಿರೋದು ನಮ್ಮ ಲೋಕಿ ಅವ್ರಿಗೆ, ಡೈರೆಕ್ಟರ್ಗೆ, ವಿಕ್ರಮ್ ಅವ್ರಿಗೆ, ಮತ್ತು ಪ್ರೊಡ್ಯೂಸರ್ ಸರ್ಗೆ, ಪ್ರವೀಣ್ಗೆ. ಏನು ಸಾಲ ಅಂತಂದರೆ ಸಹಕಾರ. ಸಹಕಾರನ ಸಾಲ ಕೊಟ್ಟಿದ್ದೀವಿ, ವಾಪಸ್ ಕೊಡ್ಬೇಕು ಸರ್, ಬಡ್ಡಿ ಸಮೇತ. ನಮ್ದು ಯಾವಾಗ ಪ್ರಮೋಷನ್ ಇರುತ್ತೋ ಅವಾಗೆಲ್ಲ ಬಂದು ನೀವು ಕೂಡ ಸಾಲ ವಾಪಸ್ ತೀರಿಸ್ಬೇಕು. ಈ ಸಾಲವನ್ನು ಕೊಡೋದಕ್ಕೆ ಕರೆಸಿರ್ತಕ್ಕಂಥ ಅವರಿಗೆ, ಪ್ರೊಡ್ಯೂಸರ್ಗೆ, ನಿರ್ದೇಶಕರಿಗೆ, ಮತ್ತು ಗೆಳೆಯರೆಲ್ಲ ಮಾಡಿದ್ದಾರೆ. ಕೆಂಪೇಗೌಡರು ಇರ್ಬೋದು, ನಮ್ಮ ಜಾನಿ ಅವರು ಇರ್ಬೋದು, ಜಾಲಿ ಅವರು ಇರ್ಬೋದು, ಸುಮಾರು ಜನ ಇದರಲ್ಲಿ ಮಹಾದೇವ್ ಸರ್ ಮಾಡಿದ್ದಾರೆ, ಸುಮಾರು ಜನ ಮಾಡಿದ್ದಾರೆ. ನಿರ್ದೇಶಕರು ಒಂದು ಒಳ್ಳೆ ಸಿನಿಮಾ ಕಟ್ಕೊಟ್ಟಿದ್ದಾರೆ ಅನ್ನೋ ನಂಬಿಕೆ ಇದೆ. ಅದು ಥಿಯೇಟ್ರಿಗೆ ಬಂದ ಮೇಲೆ ಎಲ್ರಿಗೂ ಗೊತ್ತೇ ಆಗುತ್ತೆ. ಸೊ ಹಾಗೆ ಸಾಂಗ್ಸ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ತ್ಯಾಗರಾಜ್ ಸಾರು. ಎಲ್ಲರೂ ಗೆಳೆಯರೇ ಸೇರ್ಕೊಂಡು ಮಾಡಿರ್ತಕ್ಕಂಥ ಈ ಸಿನಿಮಾ ನಮಗೆ ಲೋಕಿ ಅವರು ಭಾಳ ವಿಶೇಷ ಅನಿಸಿದ್ದೇನು ಅಂತಂದರೆ, ಇವತ್ತು ನಮ್ಮೆಲ್ಲರನ್ನೂ ಒಟ್ಟಾಗಿ ಕೂಡಿಸಿದ್ದು ಕಾಮಿಡಿ ಕಿಲಾಡಿಗಳನ್ನು. ನಾವು ವೇದಿಕೆಯಲ್ಲಿ ಯಾವಾಗಲೂ ಒಟ್ಟಾಗಿ ಈ ಥರ ಇರ್ತಿದ್ವಿ. ಸೊ ಅಲ್ಲಿ ನಾವು ಒಂದು ಸ್ಕಿಟ್ ಮಾಡೋಕ್ಕೆ ಮುಂಚೆ ವೇದಿಕೆಗೆ ಹೋಗ್ಬೇಕಂದ್ರೆ ಕೈಕಾಲೆಲ್ಲ ಗಡ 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 ಅಂತ ನಡುಗ್ತಾ ಇತ್ತು. ಇವತ್ತು ಕೂಡ ಎಲ್ಲರೂ ಸೇರಿದಾಗ ಒಂದು ಒಂದು ಕ್ಷಣ ಹಂಗೆ ಅನಿಸ್ತು ನಮಗೆ, ಸ್ಕಿಟ್ ಮಾಡ್ತಾ ಇದೀವ ಅಥವಾ ಪ್ರಮೋಷನಿಗೆ ಬಂದಿದ್ದೀವ ಅಂತ ಎಲ್ಲರೂ ನೋಡಿದಾಗ. ಸೊ ಅಷ್ಟೇ ಖುಷಿನೂ ಆಯಿತು. ಮತ್ತೆ ಹಳೆಯ ನೆನಪುಗಳನ್ನು ಮೆಲುಕಾಕಿ ಆ ಸಾಲಗಾರ ಸಂಘದಲ್ಲಿ ಸಾಲಗಾರರ ಒಂದು ಸಾಲಗಾರ ಅಂತಕ್ಕಂಥ ಒಂದು ಗಂಭೀರವಾದ ವಿಚಾರವನ್ನು ಹಾಸ್ಯವಾಗಿ ಹೇಳಿಕೊಟ್ರ ನಿರ್ದೇಶಕರಿಗೆ ಒಂದು ಧೈರ್ಯ ಮೆಚ್ಚಬೇಕು. ಅದು ಅಷ್ಟೇ ಗಂಭೀರವಾದ ವಿಚಾರ, ತಮ್ಮೆಲ್ಲರಿಗೂ ಗೊತ್ತಿರಂಗೆ. ಅದು ಬಹಳ ನೈಜವಾಗಿ ನಮ್ಮನ್ನೆಲ್ಲ ಎಂಟರ್ಟೈನ್ ಮಾಡಲಿ, ಎಂಟರ್ಟೈನನ್ನು ಇಡೀ ಕರ್ನಾಟಕಕ್ಕೆ ಸಾಲವನ್ನು ಹಾಕಿಕೊಡ್ಲಿ. ಸೊ ಅನ್ನೋದು ನನ್ನ.